ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ A B Kannada YouTube channel. ನಾನು ಇವತ್ತಿನ ಒಂದು ವಿಡಿಯೋನಲ್ಲಿ ಏನು ತಿಳಿಸ್ತಾ ಇದ್ದೀನಪ್ಪ ಅಂತಂದ್ರೆ, ಯೂಟ್ಯೂಬ್ Topic ಹೇಗೆ ಹುಡುಕಾಡುವುದು ಅಂದ್ರೆ, ಅದೇ ಒಂದು ವಿಡಿಯೋ ಮಾಡ್ಬೇಕಾದ್ರೆ, ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಮಾಡ್ಬೇಕಾದ್ರೆ ನಾವು Topic ಹೇಗೆ ಹುಡುಕಾಡೋದು, ಹೆಂಗ್ ಸರ್ಚ್ ಮಾಡೋದು, ನಮ್ಗೆ ಒಟ್ಟು ಅರ್ಥ ಆಗ್ತಿದಿಲ್ಲ ಅಂದ್ರೆ ಯಾವ ರೀತಿ ಒಂದು ನಾವು ವಿಡಿಯೋ ಮಾಡ್ಬೇಕಾದ್ರೆ ಒಂದು Topic ಹೇಗೆ ಮಾಡೋದಂತ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಹಾಗಾದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಈಗ ನಾವು ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೇಗೆ ಅಂದ್ರೆ ಯೂಟ್ಯೂಬ್ Topic ಹುಡುಕಾಡೋದು, ಈಗ ನೀವು ನ್ಯೂಸ್ನ ಓದ್ಬೇಕಾಗುತ್ತೆ, ಪೇಪರ್ ಅಥವಾ ನೀವು ಯಾವುದೇ ಆಗಲಿ ನ್ಯೂಸ್ನ ನೀವು ಗೊತ್ತಿರಬೇಕು. ದಿನ ದಿನ ಅಪ್ಡೇಟ್ ನ್ಯೂಸ್ನ ನಿಮಗೆ ಗೊತ್ತಿರಬೇಕು ಫ್ರೆಂಡ್ಸ್. ಮತ್ತು ಸೆಕೆಂಡ್ ಏನಪ್ಪಾ ಅಂತಂದ್ರೆ, ನೀವು ನಿಮಗೆ ಮತ್ತು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅವ್ರದ್ದು ಕಮೆಂಟ್ಗಳನ್ನು ನೀವು ಸರ್ಚ್ ಮಾಡಿ ನೋಡ್ಬೋದು. ಯಾವ ಒಂದು ವಿಡಿಯೋಗಳು ನಾವು ಮಾಡಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡು ನೀವು ಆ ವಿಡಿಯೋನ ಮಾಡ್ಬೋದು ಫ್ರೆಂಡ್ಸ್. ಮತ್ತು ನೀವು ಇನ್ನಿತರ ನಿಮ್ಮ ಚಾನಲ್ನ ಗ್ರೋ ಆಗ್ಬೇಕಂತಂದ್ರೆ ದಿನ ದಿನ ಅಪ್ಡೇಟ್ ಹಾಕಿದ್ರೆ ನಿಮ್ಮ ಚಾನಲ್ನ ಗ್ರೋ ಆಗುತ್ತೆ ಅಂತ ಹೇಳ್ತಾ, ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.